ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ತುಂಬ ಚೆನ್ನಾಗಿದ್ದಾರೆ ಅನ್ಕೊಂಡು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ಫುಲ್ ವಿಡಿಯೋ ನೋಡಿ, ರಾಯರಿಗೆ ಕೋಪ ಬರುತ್ತೆ ಇಲ್ಲ ಅಂದರೆ, ಏಕೆಂದರೆ ನಾನು ಹೇಳ್ತಿರೋದು ರಾಯರ ಪವಾಡ, ನಿಮ್ಗೆ ಗೊತ್ತಿರೋ ಹಾಗೆ. ಸೊ ಒಂದು ಊರು ಬಿಟ್ಟು ಒಂದು ಊರಿಗೆ ಹೋಗಿ ಲೈಫ್ ಕಟ್ಕೊಳಕ್ಕೆ, ಸೆಟ್ಲ್ ಆಗಕ್ಕೆ ಹೋದಂಥ ಒಂದು ಜೋಡಿಗೆ ರಾಯರು ಯಾವ ರೀತಿ ಒಳ್ಳೇದು ಮಾಡಿದರು ಅಂತ ಇವತ್ತಿನ ವಿಡಿಯೋದಾಗ ಶೇರ್ ಮಾಡತ್ತೀನಿ. ಕಂಪ್ಲೀಟ್ ವಿಡಿಯೋ ನೋಡಿ, ಚೆನ್ನಾಗಿ ಅರ್ಥ ಆಗುತ್ತೆ. ಆದಷ್ಟು ಜನಕ್ಕೆ ತಲುಪಿಸುವಂಥ ಪ್ರಯತ್ನ ಮಾಡಿ. ಅವ್ರು ಬೇರೆ ಯಾರೂ ಅಲ್ಲ, ನನ್ನ ಫ್ರೆಂಡು ಮತ್ತು ಅವ್ರ ಮಿಸ್ಸಸ್ಸು. ಸೊ ಅವರು ಸ್ವಲ್ಪ ಕ್ಯಾಬ್ ಡ್ರೈವರ, ಹಂಗೆ ಕೆಲಸ ಮಾಡ್ಕೊಂಡು ಇದ್ದರು ಅವ್ರ ಊರಲ್ಲಿ. ಸೊ ಇಲ್ಲಿ ಚೆನ್ನಾಗಿ ಕೆಲಸ ಕೆಲಸಗಳು ಸಿಗ್ತಿಲ್ಲ ಅಂದರೆ ಅವನು ಬಾಡಿಗೆ ಹೋಗೋದಲ್ವ ಕಾರ್ ಗಾಡಿ ತೊಗೊಂಡು, ಹಾಗಾಗಿ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಇಲ್ಲಿ ಸಣ್ಣ ಊರಾಗಿದ್ದರಿಂದ ಕಡಿಮೆ ಬರೋದ್ರಿಂದ ಅವನು ತುಂಬ ಸ್ವಲ್ಪ ಅವನಿಗೆ ಆದಂಥ ಒಂದು ಪ್ಲ್ಯಾಟು ಈ ಥರ ಎಲ್ಲ ಖರೀದಿ ಮಾಡಿದ್ದಕ್ಕೆ ಸ್ವಲ್ಪ ಸಾಲ ಮಾಡ್ಕೊಂಡಾನ. ಹಾಗಾಗಿ ಅವಂಗ ಇಲ್ಲಿ ಚೆನ್ನಾಗಿ ಅರ್ನಿಂಗ್ಸ್ ಆಗ್ತಿಲ್ಲ ಅಂಥೇಳಿ ಬೆಂಗ್ಳೂರಿಗೆ ಹೋಗ್ಯಾನ. ಸೊ ಅಲ್ಲಿ ಹೋಗಿ ಮೊದಲು ಅವನು ಒಂದು ಸ್ವಲ್ಪ ಚೆನ್ನಾಗಿ ಅರ್ನಿಂಗ್ಸ್ ಆಗಾಕತ್ತಾನ, ಅಲ್ಲಿ ಚೆನ್ನಾಗಿ ದುಡಿಲಾಕತ್ತಾನ. ಆಮ್ಯಾಗ ಅವ್ನ ಮಿಸ್ಸಸ್ ಎಲ್ಲ ಕರೆಸ್ಕೊಂಡು ಇಬ್ಬರು ಕೂಡ್ಸಿ ಅಲ್ಲೇ ಕೆಲಸ ಮಾಡ್ಕೊಂಡು ಸ್ವಲ್ಪ ಲೈಫ್ ಸೆಟ್ಲ್ ಆಗೋಣ, ಊರಿಗೆ ಬರ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಸೊ ಅಲ್ಲಿ ಹೋಗಿ ಏನಪ್ಪ ಅಂದರೆ ಇವನಿಗೆ ಕೆಲಸ ಅಂದರೆ ಇವನದೇ ಸ್ವಂತ ಕ್ಯಾಬ್ ಇರೋದ್ರಿಂದ ಸ್ವಲ್ಪ ಅಷ್ಟೋ ಅಷ್ಟೋ ದಿನಕ್ಕೆ ಒಂದೊಂದು ಸಾರಿ ಚೆನ್ನಾಗಿ ಅರ್ನಿಂಗ್ಸ್ ಆಗತ್ತೆ, ಸ್ವಲ್ಪ ಒಂದೊಂದು ದಿನ ಇರೋಂಗಿಲ್ಲ. ಆದರೂ ಪರವಾಗಿಲ್ಲ ಅಂಥೇಳಿ ಇರಬೇಕಾದ್ರೆ ಅವ್ನ ಮಿಸ್ಸಸ್ಗೆ ಇಲ್ಲಿ ಕೆಲಸ ಇರುತ್ತೆ, ಬಟ್ ಅಲ್ಲಿ ಹೋಗೋಣ ಕೆಲಸ ಇರೋಂಗಿಲ್ಲ. ಬೆಂಗಳೂರಂಥ ಸಿಟೀಲಿ ಕೆಲಸ ಇಬ್ಬರು ಇದ್ರೇ ಲೈಫು ಚೆನ್ನಾಗಿ ಸೆಟ್ಲ್ ಆಗೋಕ್ಕೆ ಸಾಧ್ಯ. ಸೊ ಇವರಿಗೆ ಮೊದಲೇ ಫಿನಾನ್ಸಿಯಲಿ ಸ್ವಲ್ಪ ದುಡ್ಡು ಚೆನ್ನಾಗಿ ಅರ್ನಿಂಗ್ಸ್ ಆಗಲೇಬೇಕಾಗಿರುವಂಥ ಸಿಚುವೇಶನ್ ಇರೋದ್ರಿಂದ ಸೊ ತುಂಬ ಕಷ್ಟ ಆಗಕ್ಕೆ ಸ್ಟಾರ್ಟ್ ಆಗತ್ತೆ. ಏನು ಮಾಡೋದು ಅಂತ ಸುತ್ತು ಸುಮಾರು ಸಾರಿ ಮೆಸೇಜ್ ಮಾಡಿದರು, ಸೊ ಕಾಲ್ ಕೂಡ ಮಾಡಿದರು. ಸೊ ಹಾಗಾಗಿ ನಾನು ಮೊದಲಿಂದನೂ ನಾನು ರಾಯರ್ ನಂಬಿದಾಗಿಂದಲೂ ನಿನಗೆ ಯಾವಾಗಲೂ ರಾಯರು ಒಳ್ಳೇದು ಮಾಡಲಿ ಅಂದ್ರೆ ನಾ ಇದೊಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕೆ ಕಾರಣನ ಅವ, ಹಂಗೆ ಒಳ್ಳೇದು ಮಾಡಲಿ, ನಿಂಗೆ ಒಳ್ಳೇದಾಗತ್ತಂತ ಹೇಳ್ತಾನೆ ಇದ್ದೆ. ಸೊ ಹೋಗುತ್ತ ಬಾ ಮಠಕ್ಕೆ, ಹೀಗೆಲ್ಲ ಒಳ್ಳೇದಾಗತ್ತೆ ರಾಯರಿಂದ ಅಂತ ಹೇಳ್ತಾನೆ ಇದ್ದೆ ನಾನು. ಸೊ ಎಲ್ಲರೂ ನಂಬಲೇಬೇಕು, ಎಲ್ಲರೂ ಹೋಗಲೇಬೇಕಂತ ಏನಿಲ್ಲ. ಸೊ ಆದರೂ ಇಲ್ಲಿ ಇರಬೇಕಾದ್ರೂ ಒಂದೆರಡು ಸರ್ತಿ ಅವನು ಕೂಡ ರಾಯರ ಮಠಕ್ಕೆಲ್ಲ ಹೋಗಿದ್ದ. ಆದರೆ ನಂಬ್ತಿದ್ದ, ಅಷ್ಟೊಂದು ಅವ್ನಿಗೆ ಭರವಸೆ ಇರಲಿಲ್ಲ. ಸೊ ಮೊನ್ನೆ ಕಾಲ್ ಮಾಡಿ ಹೇಳ್ತಿದ್ದಾನ ಖುಷಿಯಿಂದ, ನನ್ನ ಮಿಸ್ಸಸ್ಸು ಇಲ್ಲಿ ಬಂದ ಬಳಿಕ ಮೂರು ತಿಂಗಳಾಯಿತು, ನಾವು ಏನೋ ಒಂದು ಜಾಬ್ ಸಿಗಲಿ ಅಂಥೇಳಿ ಎಲ್ಲ ಕಡೆ ಕೆಲಸ ಹುಡುಕ್ತಾ ಇದ್ವಿ, ಸಿಗ್ತಾನೇ ಇರಲಿಲ್ಲ. ಮೂ ಇವಾಗ ಎರಡು ಸರ್ತಿ ಮೊನ್ನೆ ರಾಯರ ಮಠಕ್ಕೆ ಹೋಗಿದ್ದಕ್ಕೆ, ಸೊ ಒಂದೇ ತಿಂಗಳಲ್ಲಿ ಒಂದು ಎರಡು ಸರ್ತಿ ಏನೋ ರಾಯರ ಮಠಕ್ಕೆ ಹೋಗಿದ್ದಕ್ಕೆ ಇವಾಗ ಜಾಬ್ ಆಗಿದೆ ಅವಳಿಗೆ, ಸ್ವಲ್ಪ ಕೆಲಸ ಸಿಕ್ಕೈತಿ, ಚೆನ್ನಾಗಿ ಅರ್ನಿಂಗ್ಸ್ ಆಗತೈತಿ, ಇಬ್ರಿಗೆ ಖುಷಿ ಆಯ್ತು ನೋಡುವ. ನಿನ್ನ ಜೊತೆ ಶೇರ್ ಮಾಡ್ಬೇಕಂತ ಭಾಳ ದಿನದಿಂದ ಕಾಯಕತ್ತೀನಿ, ಆದರೆ ಕೆಲಸದ ನಡುವೆ ನನಗೆ ಹೇಳೋಕ್ಕಾಗಿದ್ದಿಲ್ಲ.
ಖುಷಿ ಆಯಿತು. ರಾಯರ ಕಣ್ಣು ನನಗೂ ಕೂಡ ಒಂಥರ ಒಳ್ಳೇದು ಮಾಡಿದರು. ನೀ ಹೇಳ್ಬೇಕಾರೆ ಅಷ್ಟೊಂದು ನಂಬಿದ್ದಿಲ್ಲ, ಆದರೂ ಇವಾಗ ನನ್ಗೆ ಭರವಸೆ ಬತ್ತು ರಾಯರ ಮ್ಯಾಗ. ನಮ್ಮ ಕೈ ಹಿಡಿದ್ರು, ನಾವು ಅಷ್ಟೊಂದು ನಂಬ್ಲಿಕ್ಕೂ ಒಂದು ಎರಡು ಸರ್ತಿ ಹೋಗಿದ್ದಕ್ಕನ ಕೈ ಹಿಡಿದ್ರು ಅಂತ ಹೇಳ್ದೆ. ಅದಕ್ಕೆ ನಾನು ಹೇಳಿದೆ, ಒಳ್ಳೆ ಮನ್ಸಿಗೆ ರಾಯರು ಯಾವತ್ತೂ ಕೈ ಬಿಡಂಗಿಲ್ಲ, ಖಂಡಿತ ಒಳ್ಳೇದು ಮಾಡ್ತಾರೆ, ನಂಬಿಕೆ ಇರ್ಬೇಕಷ್ಟೆ. ಆ ನಂಬಿಕೆ ಇದ್ರೆ ಖಂಡಿತ ಒಳ್ಳೆ ದಿನಗಳು ಬರ್ತಾವೆ, ಒಳ್ಳೇದು ಮಾಡ್ತಾರೆ ಅಂತ ಹೇಳಿದೆ. ಸೊ ಹಿಂಗೆ ಕೋ ಹಿಂಗೆ ನೋಡಿರಿ, ಲೈಫ್ನ್ಯಾಗ ಒಂದೊಂದು ಸಾರಿ ದೇವ್ರ ಕೈ ಹಿಡಿಯಾಕ ನಿಂತ ಅಂದ್ರೆ ಲೈಫ ಚೇಂಜ್ ಆಗತ್ತೆ. ಸೊ ಹಾಗಾಗಿ ಆದಷ್ಟು ನೀವು ನಂಬಿಕೆ ಇಟ್ಕೊಂಡು ದೇವ್ರ ಮೇಲೆ ಭಕ್ತಿ ಇಟ್ಕೊಂಡು ಕೆಲಸ ಮುಂದುವರ್ಸಿ, ಖಂಡಿತ ಒಂದಲ್ಲ ಒಂದಿನ ಸಕ್ಸಸ್ಸ ಕೊಟ್ಟೇ ಕೊಡ್ತಾರೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಆದಷ್ಟು ಇಷ್ಟ ಆಗಿದ್ದರೆ ಸ್ವಲ್ಪ ಜನಕ್ಕೆ ಮಾತ್ರ ಆದರೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much all. ರಾಯರೆಲ್ರಿಗೂ ಒಳ್ಳೇದು ಮಾಡಲಿ. ಬಾಯ್.